Trailer ನೋಡ್ತಾ ಇದ್ರೆ ಅದರಲ್ಲಿ ಎಲ್ಲ ಥರದ ಎಮೋಷನ್ಸ್ ಇದೆ. ಒಂದು ಡಿಪ್ರೆಷನ್ ಇರೋ ಹುಡುಗನ್ನ ಪೋಟ್ರೆ ಮಾಡ್ತಿರೋ ಹಂಗೆ ಅನಿಸ್ತಿದೆ, ಹೌದಾ?
ಹ್ಞೂ, ಹೌದು.
ಅಗ್ರೆಷನ್ ಇರುತ್ತೆ, ಕಿರ್ಚ್ತೀರಾ, ಹೊಡಿತೀರಾ.
ಎಸ್ ಎಸ್ ಆ್ಯಂಡ್ ಅದೇ ಅವಾಗಲೇ ಹೇಳ್ದಂಗೆ ಈ ಮಿಡ್ ಟ್ವೆಂಟೀಸಲ್ಲಿರೋಗ ಲೈಫಲ್ಲಿ ಏನು ಮಾಡ್ತೀವಿ ಅಂತ ನಮಗೆ ಗೊತ್ತಾಗೋದಿಲ್ಲ. ಆ ಲೈಫಲ್ಲಿ ಆ ಫೇಸ್ನ ಎಲ್ಲರೂ ಎಕ್ಸ್ಪೀರಿಯೆನ್ಸ್ ಮಾಡಿರ್ತಾರೆ. ಅದೇನೋ ಗೊತ್ತಿಲ್ಲದಿರೋ ಇರೋ ಒಂದು ಲೋನ್ಲಿನೆಸ್ ಎಲ್ಲ ಇದ್ದರೂ ಕೂಡ ಏನೋ ಜೀವನ ಫುಲ್ ಖಾಲಿ ಖಾಲಿ ಇದ್ದಂಗೆ, ಪ್ರಪಂಚ ತುಂಬ ಮುಂದಕ್ಕೆ ಹೋಗ್ತಿದೆ, ನಾನು ಮಾತ್ರ ಇಲ್ಲೇ ಹಳೆ ನೆನಪುಗಳಲ್ಲಿ ಇದ್ಬಿಟ್ಟಿದ್ದೀನ ಏನು ಅನ್ನೋದು ಇರುತ್ತಲ್ಲ, ಆ ಫೇಸ್ ಇರುತ್ತಲ್ಲ, ಆ ಫೇಸ್ ಆಫ್ ಲೈಫ್ನ ವಿಕ್ಕಿ ಕ್ಯಾರೆಕ್ಟ್ರಲ್ಲಿ ಹಾಕಿ ನಾವು ಪ್ರೆಸೆಂಟ್ ಮಾಡ್ತಿದ್ದೀವಿ.
ಈ ಸಿನಿಮಾಗೆ ಹೀರೋಯಿನನ್ನು ಹೇಗೆ ಚೂಸ್ ಮಾಡಿದ್ರಿ? ಅಂದರೆ ನೀವು ಮಾತಾಡ್ತಿರ್ಬೇಕಾದ್ರೆ ಹೇಳಿದ್ರಿ ಹೀರೋಯಿನ್ ನನ್ನ ಕ್ರಶ್ ಆಗಿದ್ರು ಅಂತ.
ಅಯ್ಯೋ, ಇದು ಹಂಗೇನಿಲ್ಲ. ಈ ಸಿನಿಮಾದಲ್ಲಿ ರಚನಾ ಅವರು ಮೋರ್ ದೆನ್ ಹೀರೋಯಿನ್ಗಿಂತ ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಮ್ಮ ಸಿನಿಮಾದಲ್ಲಿ ಹೀರೋಯಿನ್ ಇಲ್ಲ.
ಹ್ಞೂ.
ಆ್ಯಂಡ್ ಆ ಕ್ಯಾರೆಕ್ಟರ್ಗೆ ನಾವು ಅಪ್ರೋಚ್ ಆದಾಗ ಒಂದು ಫುಲ್ ಫ್ಲೆಡ್ಜ್ ಹೀರೋಯಿನ್ ಆಗಿ ಮಾಡ್ತಿರೋ ಒಬ್ಬರು ಒಂದು ಕ್ಯಾರೆಕ್ಟರ್ನ ಇಷ್ಟಪಟ್ಟು ಮಾಡಿದ್ದು ನಮ್ಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಅಗೇನ್ ಆ ಪಾತ್ರ ಕೂಡ ಎಷ್ಟು ಸಿನಿಮಾಗೆ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗಿತ್ತು. More than the screen time ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಅದಕ್ಕೂ ನಮಗೆ ಒಂದು ವೆಲ್ ಎಸ್ಟಾಬ್ಲಿಷ್ಡ್ ಆ್ಯಕ್ಟರ್ ಬೇಕಿತ್ತು. ಆಗ ಅಪ್ರೋಚ್ ಆಗಿದಾಗ ತುಂಬ ಖುಷಿಯಿಂದ ಬಂದು ಸಿನಿಮಾ ಮಾಡಿಕೊಟ್ಟೋದ್ರು ಆ್ಯಂಡ್ ತುಂಬ ಖುಷಿ ಆಯಿತು.